ಬೇಕೇ ಬೇಕು.
ಕಾಲೇಜ್ ಬೇಕು.
ಬೇಕೇ ಬೇಕು.
ಕಾಲೇಜ್ ಬೇಕು.
ಬೇಕೇ ಬೇಕು.
ಕಾಲೇಜ್ ಬೇಕು.
ಬೇಕೇ ಬೇಕು.
ಕಾಲೇಜ್ ಬೇಕು.
ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ.
ಕಾಲೇಜನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ.
ಕಾಲೇಜನ್ನು ಪಡೆಯುತ್ತೇವೆ.
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ!
ಜೈ!
ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ!
ಜೈ!
ಪಿಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿಗೆ!
ಜಯವಾಗಲಿ!
ಪಿಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿಗೆ!
ಜಯವಾಗಲಿ!
ನನ್ನ ಆತ್ಮೀಯ ಸಂಘದ ಮುಖಂಡರುಗಳೇ, ಪದಾಧಿಕಾರಿಗಳೇ, ವಿಶೇಷವಾಗಿ ಈ ಒಂದು ಭಾಗದ ಕ್ಯಾಸಂಬಳ್ಳಿಯಲ್ಲಿ ಏನು ಈ ಒಂದು ಸರ್ಕಾರಿ ಪಿ ಯು ಶಾಲೆಗೆ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಈಗಾಗಲೇ ಜಾಗ ಮಂಜೂರಾಗೈತೆ. ಆದರೂ ಸಹ ಸರ್ಕಾರ ಆದೇಶವಿದ್ದರೂ ಸಹ ಇನ್ನೂ ಕಟ್ಟಡವನ್ನು ಪ್ರಾರಂಭಿಸೋದಕ್ಕೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮೋಜು ನಿದ್ದೆಯಲ್ಲಿ ಜಾರಿ ಹೋಗಿದ್ದಾರೆ. ಈ ಒಂದು ವಿಷಯದ ಬಗ್ಗೆ ನಾನು ಕೂಡ ಹಲವಾರು ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ. ಇದರ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಸೋಮ್ ಸುಂದರ್ ರೆಡ್ಡಿ ಅಣ್ಣನವರು ಸಹ ಎರಡು ಮೂರು ಸಲ ನಮ್ಮಲ್ಲಿ ಮಾತಾಡಿದ್ದಾರೆ. ಬಹಳ ದುಃಖವಾದ ಸಂಗತಿ ಏನಂತಂದರೆ, ಇದರಲ್ಲಿ ಯಾವುದೇ ಒಂದು ಹೋರಾಟಕ್ಕೆ ಎಲ್ಲರೂ ಮುಂದೆ ಬರ್ತಾರೆ. ಅದು ಚರಂಡಿ ಸಮಸ್ಯೆ ಇರ್ಬೋದು ಅಥವಾ ಜನರಿಗೆ ಕುಡಿಯೋ ನೀರುವಂಥ ಸಮಸ್ಯೆ ಇರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹಕ್ಕನ್ನು ಪಡೀಲಿಕ್ಕೆ ನಮಗೆ ಬರಬೇಕಾಗಿರ್ತಂಥ ಸವಲತ್ತುಗಳನ್ನು ಪಡೀಲಿಕ್ಕೆ ಎಲ್ಲೋ ಕುಂಠಿತವಾಯಿತು, ಸರ್ಕಾರ ಸ್ಪಂದನೆ ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬ ನಾಗರಿಕ ಬಂಧುವು ಬಂದು ನಮ್ಮ ಹಕ್ಕನ್ನು ಕೇಳುವಂಥ ಒಂದು ಇಚ್ಛೆಯನ್ನು ಎಲ್ಲರೂ ಮುಂದೆ ಬರ್ತಾರೆ. ಆದರೆ ಇವತ್ತು ದುರದೃಷ್ಟಕರವಾದಂಥ ಸಂಗತಿ ಏನಪ್ಪ ಅಂತಂದರೆ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಮೊದಲು ನಾವು ಸಂಘ ಮುಖಂಡರುಗಳು, ಅದು ಯಾವುದೇ ಪಕ್ಷದವರಿರ್ಬೋದು ಅಥವಾ ಯಾವುದೇ ಸಂಘಟನೆಗಳಾಗಿರ್ಬೋದು, ಇವತ್ತು ನಮ್ಮ ದಲಿತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುವುದರಲ್ಲಿ ವಿಫಲರಾಗಿದ್ದಾರೆ ಅನ್ನೋದು ಬಹಳ ನೋವಿನ ಸಂಗತಿ. ಇವತ್ತು ಎಲ್ಲಿ ಹೋದ್ ಕುತ್ಕೊಂಡ್ರು ಸಹ ನಮಗೆ ಎಲ್ಲ ಕೇಳಿ ಬರ್ತಕ್ಕಂಥದ್ದು ವಿದ್ಯೆ ಅನ್ನೋ ಪದ. ಆ ವಿದ್ಯೆಗೋಸ್ಕರ ಇವತ್ತು ನಮ್ಮ ಸ್ನೇಹಿತರುಗಳಂಥದ್ದು ದಲಿತ ಮುಖಂಡರು ಇವತ್ತು ಈ ಹೋರಾಟವನ್ನು ಮಾಡ್ತಿರೋದಕ್ಕೆ ನಿಜವಾಗ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಿರ್ತಕ್ಕಂಥ ಕನಸು ನೆನಸಾಗುವಂಥ ದಿನ ಬಹಳ ದೂರವಿಲ್ಲ. ಈ ಸಂಘಟನೆ ಒಂದೇ ಸಾಕು ನಮ್ಮ ಒಂದು ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ. ಇಂಥ ಹಲವಾರು ಸಂಘಟನೆಗಳು ಒಂದಾದರೆ ನಮ್ಮ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಕನಸು ನೆನಸಾಗತ್ತೆ ಅನ್ನೋದು ಒಂದು ಬಹಳ ಹೆಮ್ಮೆಯಾದಂಥ ವಿಷಯ.
ಮತ್ತೊಂದು ಇವತ್ತಿನ ದಿನ ಒಂದು ದುಃಖವಾದ ದುಃಖಕರವಾಗಿರ್ತಕ್ಕಂಥ ಸಂಗತಿ ಏನಪ್ಪಾ ಅಂತಂದ್ರೆ, ಸರ್ಕಾರ ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿ ಕೊಡ್ತಾ ಐತೆ. ನಾವು ಎರಡೂವರೆ ಸಾವಿರ ಕೊಡ್ತಾ ಇದ್ದೀನಿ ಅಂತಾರೆ, ಅದರಲ್ಲೂ ಯುವ ನಿಧಿ ಕೊಡ್ತಾ ಇದ್ದೀರಿ ಅಂತಾರೆ, ಇನ್ನು ಏನು ಬೇಕೋ ಎಲ್ಲ ಕೊಡ್ತಿದ್ದೀನಿ ಅಂತಿದ್ದಾರೆ. ಈ ನಮ್ಮ ಸರ್ಕಾರಕ್ಕೆ ನಾವು ಒತ್ತಾಯಿಸೋದೇನು ಅಂತಂದ್ರೆ, ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಣ್ಣಿನ ಮಗನಾಗಿ ನಮ್ಮ ದಲಿತರ ಮುಖಂಡರ ಪರವಾಗಿ ನಾನು ಇದಿರ್ತಕ್ಕಂಥ ಶಾಸಕರು ಮತ್ತೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾರೇ ಅವ್ರು ಇರ್ಬೋದು, ನಾನು ಅವ್ರನ್ನ ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ, ನೀವು ಕೊಡ್ತಿರ್ತಕ್ಕಂಥ ಗ್ಯಾರಂಟಿಗಳನ್ನ ಎಷ್ಟು ಕಾಳಜಿ ವಹಿಸ್ತಾ ಇದ್ದೀರೋ ಅದರಲ್ಲಿ ಶೇಕಡ ಐದರ ಪರ್ಸೆಂಟಷ್ಟು ಕಾಳಜಿಯನ್ನ ಈ ಒಂದು ಕಾಲೇಜಿನ ವಿಷಯಕ್ಕೆ ಅಥವಾ ವಿದ್ಯೆ ವಿಷಯಕ್ಕೆ ಕೊಟ್ಟರೆ ಬಹಳ ಉಪಯುಕ್ತವಾಗ್ತಾ ಇತ್ತು. ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲವಾಗ್ತಾ ಇರುತ್ತೆ ಅನ್ನೋದು ನಮ್ಮ ಒತ್ತಾಯ. ಇವತ್ತು ನಾವೆಲ್ಲರೂ ನೋಡ್ತಾ ಇರ್ಬೋದು, ಕ್ಯಾಸಂಬಳ್ಳಿ ಅನ್ನೋದು ಒಂದು ಇತಿಹಾಸವುಳ್ಳಂತಹ ಒಂದು ಭಾಗವಾಗಿರ್ತಕ್ಕಂತಹ ಪಂಚಾಯಿತಿ ಇದು. ಈ ಕ್ಯಾಸಂಬಳ್ಳಿ ಅನ್ನೋದು ಈ ನಮ್ಮ ಕರ್ನಾಟಕ ಜ ರಾಜ್ಯಕ್ಕೆ ಪ್ರಥಮ ಮುಖ್ಯಮಂತ್ರಿಗಳನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಹೊಂದಿರತಕ್ಕಂಥದ್ದು ಈ ನಮ್ಮ ಕ್ಯಾಸಂಬಳ್ಳಿ. ಅಂತ ಒಂದು ವಿಷಯದಲ್ಲಿ ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಬಡವರಿಗೆ ಗ್ಯಾರಂಟಿಗಳನ್ನ ಜಾರಿಗೊಳಿಸ್ತಾ ಇದ್ದೀನಿ ಅಂತ ಹೇಳ್ತಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಅಥವಾ ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಈ ಒಂದು ಕೀರ್ತಿ ಹೊಂದಿರತಕ್ಕಂಥ ನಮ್ಮ ಕ್ಯಾಸಂಬಳ್ಳಿಯ ಪಂಚಾಯಿತಿಯಲ್ಲಿ, ಕ್ಯಾಸಂಬಳ್ಳಿ ಎಂಬ ಗ್ರಾಮದಲ್ಲಿ ಏನು ನಮ್ಮ ಸೋಮ್ ಸುಂದರ್ ರೆಡ್ಡಿ ಅಣ್ಣನವರು ಬಹಳ ಒಂದು ದಿನಗಳಿಂದ ಬೇಡಿಕೆ ಇಟ್ಟಿದ್ದಾರೆ. ಅದು ಅವರ ಸ್ವಂತ ಬೇಡಿಕೆ ಅಲ್ಲ, ಅದು ಅವ್ರ ಬರೀ ಅವರ ಮಕ್ಕಳಿಗೆ ಒಳ್ಳೇದಾಗತಕ್ಕಂಥದ್ದಲ್ಲ. ಅವರ ಬೇಡಿಕೆ ಇಡೀ ಒಂದು ಕರ್ನಾಟಕ ಭಾಗದಲ್ಲಿ ಪ್ರಥಮ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕಂಥ ಒಂದು ಕ್ಯಾಸಂಬಳ್ಳಿಯ ಗ್ರಾಮದಲ್ಲಿ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಅನೇಕರು ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಓದಿ ಇಲ್ಲಿಂದ ನಗರ ಭಾಗಕ್ಕೆ ಗೋಲಿ ಹೋಗ್ತಿರೋಂಥದ್ದು ತಾವೆಲ್ಲ ನೋಡಿರ್ತಕ್ಕಂಥದ್ದು. ಆದ್ರಿಂದ ದಯಮಾಡಿ ಈ ಒಂದು ಶಾಲೆಯ ಕಟ್ಟಡವನ್ನ, ಸಾರಿ ಕಾಲೇಜಿನ ಕಟ್ಟಡವನ್ನ ಕೂಡಲೇ ಮಂಜೂರಾತಿ ಮಾಡಬೇಕು. ನಮ್ಮ ಸೋಮಸುಂದರ ರೆಡ್ಡಿ ಅನ್ನ ನನಗೊಂದ್ಸಲ ಸಲ ಹೇಳ್ತಾ ಇದ್ರು, ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಸಹ ಭೇಟಿ ಮಾಡಿ ಈ ಒಂದು ವಿಷಯವನ್ನ ಚರ್ಚೆ ಮಾಡಿದಾಗ ಕೂಡಲೇ ಅದಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ, ಡಿ ಸಿ ಅವರಿಗೂ ಸಹ ಪತ್ರ ಬರೆದಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟೊಂದು ವಿಷಯಗಳನ್ನ ಕೂಡಿ ಇಷ್ಟೊಂದು ರಾಜ್ಯದ ಪ್ರಥಮ ಪ್ರಜೆ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಗಮನಕ್ಕೆ ತಂದ್ರೂ ಸಹ ಈ ಒಂದು ವಿಷಯವನ್ನು ನೋಡ್ತಾ ಇದ್ರೆ ಯಾರ್ದೋ ಕಾಣದ ಕೈಗಳು ಇದರಲ್ಲಿ ಕೆಲಸ ಮಾಡ್ತೈತೆ ಅನ್ನೋದು ನಮ್ಮ ಒಂದು ಅನಿಸಿಕೆ ಆಗೈತೆ. ಇದು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಡಿ ಡಿ ಪಿ ಇರ್ಬೋದು ಅಥವಾ ಶಿಕ್ಷಣಾಧಿಕಾರಿಗಳಿರ್ಬೋದು, ಇದರ ಬಗ್ಗೆ ಕೂಡಲೇ ತಾವು ಸ್ಪಷ್ಟೀಕರಣ ನೀಡಬೇಕು. ಆ ಸ್ಪಷ್ಟೀಕರಣ ಜೊತೆಗೆ ನಾವಿವತ್ತಿಲ್ಲಿ ಕೂತಿರ್ತಕ್ಕಂಥದ್ದು ಅಥವಾ ನಮ್ಮ ಇಲ್ಲಿ ಸಂಘಟಿಗರು ಕೂತಿರ್ತಕ್ಕಂಥದ್ದು ಏನು ನಮ್ಮ ಮನೆಗಳಿಗೆ ಬೇಕು ಸವಲತ್ತಾಗಿರ್ತಕ್ಕಂಥದ್ದನ್ನಲ್ಲ, ಅಥವಾ ಅವ್ರಿಗೆ ಇದರಿಂದ ಏನೋ ಒಂದು ಒಳ್ಳೇದಾಗತ್ತೆ ಅನ್ನೋದಲ್ಲ. ಅವರ ಒಂದು ಉದ್ದೇಶ, ದಲಿತ ಮುಖಂಡರುಗಳ ಒಂದು ಉದ್ದೇಶ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಜಿ ಅವ್ರು ಕಂಡಿರ್ತಕ್ಕಂಥ ಕನಸನ್ನ ನೆನ್ಸು ಮಾಡಲಿಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲೇ ಇವತ್ತು ನಾವು ಈ ಮುಷ್ಕರವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಕೂಡಲೇ ಸರ್ಕಾರ ಅಥವಾ ಇರತಕ್ಕಂಥ ಶಾಸ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರೇ ಇರ್ಬೋದು, ಇದಕ್ಕೆ ಕೂಡಲೇ ಸ್ಪಂದನೆ ಮಾಡಿ ಈ ಒಂದು ವಿಷಯಕ್ಕೆ ಅಂತ್ಯ ಆಡಬೇಕು. ಅಂತ್ಯ ಆಡೋದ್ರ ಜೊತೆಗೆ ಕೂಡಲೇ ಮಂಜೂರಾತಿ ಮಾಡಿ ಈ ಕಾಲೇಜನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದೆ ಬರಬೇಕಂತೇಳಿ ನಾವು ಬಾ ನಾವು ಕೆ ಜಿ ಎಫ್ ತಾಲೂಕಿನ ಜನತೆಯ ಪರವಾಗಿ, ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಇನ್ನೊಂದು ಬಹಳ ಮುಖ್ಯವಾದ ವಿಷಯ ನಾವೆಲ್ಲ ಇಲ್ಲಿ ಕೂತಿರ್ತಕ್ಕಂಥವೆಲ್ಲ ಯೋಚನೆ ಮಾಡಬೇಕಾಗಿರುವಂಥದ್ದು, ನಾನು ಆಗಲೇ ಹೇಳಿದ್ದೆ, ಈ ಒಂದು ಗ್ಯಾರಂಟಿ ವಿಷಯಗಳಲ್ಲಿ ತೋರ್ಸಕ್ಕಂಥ ಒಂದು ವಿಶೇಷ ಈ ನಮ್ಮ ದಲಿತ ಮುಖಂಡರು ಅಂಟ್ಕೊಂಡಿರ್ತಕ್ಕಂಥ ಹೋರಾಟಕ್ಕೆ ಕಿವಿ ಕೊಡುವಂಥದ್ದಕ್ಕೂ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅವರ ಒಂದು ಮನಸ್ಸಿನ ಸ್ಥಿತಿ ಯಾವ ರೀತಿ ಐತೆ ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ನಾನು ಈ ಮಾಧ್ಯಮದ ಮುಖಾಂತರ ಮತ್ತು ನನ್ನ ಸ್ನೇಹಿತರ ಮುಖಾಂತರ ನನ್ನ ಕೆ ಜಿ ಎಫ್ ಜನತೆಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬಹುಶಃ ಇಲ್ಲಿ ಕೂತಿರ್ತಕ್ಕಂಥವರೆಲ್ಲ ನೋಡೋಕೆ ಭಾಳ ಸಣ್ಣ ಹುಡುಗರು ಇರ್ಬೋದು, ಅಥವಾ ವಯಸ್ಸಾಗಿರೋರು ಇರ್ಬೋದು, ಅಥವಾ ಏನೋ ಅವರೊಂದು ನೀಲಿ ಶಾಲು ಹಾಕ್ಕೊಂಡಿದ್ದಾರೆ, ಕುತ್ಕೊಂಡ್ರು ಹೊರಟೋದ್ರು ಅನ್ನೋದು ಯಾರಿಗಾದ್ರೂ ಭ್ರಮೆ ಇತ್ತಂತಂದರೆ ಅದು ತಪ್ಪು ಭ್ರಮೆ. ಅದಕ್ಕೆ ನನ್ನ ಕೆ ಜಿ ಎಫ್ ತಾಲೂಕಿನ ಯುವಕರು, ವಿದ್ಯಾರ್ಥಿಗಳಿಗೆ ನನ್ನ ಮನವಿ ಏನಪ್ಪ ಅಂತಂದರೆ, ಇಲ್ಲಿರ್ತಕ್ಕಂಥ ದಲಿತ ಮುಖಂಡರೇ ನಿರ್ಧರಿಸ್ತಾರೆ ಇವತ್ತಿನ ಒಂದು ಅನಿರ್ದಿಷ್ಟ ಮುಷ್ಕರಕ್ಕೆ ಇಲ್ಲಿರ್ತಕ್ಕಂಥ ಸಿಸ್ಟಮ್ ಯಾವ ರೀತಿ ಸ್ಪಂದನೆ ಮಾಡುತ್ತೆ, ಯಾವ ರೀತಿ ಅದನ್ನು ನೋಡ್ತಾರೆ ಅನ್ನೋದನ್ನು ಅವರು ಗಮನಿಸ್ತಾರೆ. ಒಂದೊಮ್ಮೆ ಇಲ್ಲಿ ಕೂತಿರ್ತಕ್ಕಂಥವ್ರು ಸಣ್ಣವರು ಅಥವಾ ಒಂದು ಬರೀ ನೀಲಿ ಶಾಲು ಹಾಕೊಂಡು ಕೂತಿದ್ದಾರೆ, ಏನೋ ಕೆಲಸ ಇದ್ದಾರೆ ಕೂತ್ಕೊಂಡ್ರು ಹೊರಟೋದು ಅಂತ ಯಾರಾದರೂ ಸುಮ್ಮನೆ ಆದರೆ ಅದಕ್ಕೆ ಅದು ಅದಾದ ನಂತರ ಆಗುವಂಥ ಪರಿಣಾಮಗಳಿಗೆ ನೇರ ಹೊಣೆ ಇಲ್ಲಿರ್ತಕ್ಕಂಥ ಸರ್ಕಾರಿಯ ಜವಾಬ್ದಾರಿಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಹೊಣೆ ಆಗ್ತಾರೆ ಅನ್ನೋದು ನನ್ನ ಮನವಿ. ಆದುದರಿಂದ ನನ್ನ ಮನವಿ ಏನಪ್ಪ ನಮ್ಮ ಯುವಕರಿಗೆ ಅಂತಂದರೆ, ಇವತ್ತಿನ ದಿನ ಈ ಹೋರಾಟಕ್ಕೆ ಕೂತು ಸರ್ಕಾರ ಇದನ್ನು ಒಪ್ಪಿ ಕೂಡಲೇ ಮಂಜೂರಾತಿ ಮಾಡಲಿಲ್ಲ ಅಂತಂದರೆ ಇಲ್ಲಿ ಕೂತಿರ್ತಕ್ಕಂಥ ನಾಯಕರುಗಳು, ಇಲ್ಲಿ ಕೂತಿರ್ತಕ್ಕಂತಹ ದಲಿತ ಮುಖಂಡರುಗಳು ಆ ನೀಲಿ ಶಾಲುವಿನ ವ್ಯಾಲ್ಯೂ ಏನು ಅನ್ನೋದನ್ನ ಮುಂದಿನ ದಿನ ತೋರಿಸ್ಕೊಡೋಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ. ಮತ್ತು ನನ್ನ ಯುವಕರಲ್ಲಿ ಮನವಿ ಏನಂತಂದರೆ, ಇವತ್ತು ಇದಕ್ಕೆ ಸ್ಪಂದನೆ ಸಿಕ್ಕಿಲ್ಲ ಅಂತಂದರೆ ನಮ್ಮ ದಲಿತ ಮುಖಂಡರು ಯಾವುದಾದ್ರೂ ಒಂದು ದಿನ ನಿರ್ಧರಿಸಿ ಈ ನಮ್ಮ ಕೆ ಜಿ ಎಫ್ ತಾಲೂಕಿನ ಯುವಕರ ಶಕ್ತಿ, ವಿದ್ಯಾರ್ಥಿಗಳ ಶಕ್ತಿ, ಪೋಷಕರ ಒಂದು ನೋವು ಏನನ್ನೋದನ್ನ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇದಕ್ಕೊಂದು ಅಂತ್ಯ ಆಡುವಂಥ ಕೆಲಸವನ್ನು ಇಲ್ಲಿರ್ತಕ್ಕಂಥವರೆಲ್ಲೂ ಸೇರಿ ಮಾಡಬೇಕು ಅಂತ ಒಂದು ನಿರ್ಣಯ ತಗೊಳ್ತಾ ಇದ್ದೀರಿ. ಅದೇ ಥರನೇ ಇನ್ನೊಂದು ಮುಖ್ಯವಾದಂಥ ವಿಷಯ, ನಾವು ಕೇಳ್ತಾ ಇರ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಬಾಯಲ್ಲಿ ಎಲ್ಲರೂ ಹೇಳ್ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ, ಶಿಕ್ಷಣ ಅಂತಾರೆ. ಆರೋಗ್ಯದ ಜೊತೆಗೆ ಶಿಕ್ಷಣ ಬಹಳ ಪ್ರಾಮುಖ್ಯವಾದದ್ದು ಅಂತ ಎಲ್ಲರೂ ಗೊತ್ತಿರುವಂಥದ್ದು. ಕೂಡಲೇ ಇದಕ್ಕೆ ಸ್ಪಂದನೆ ಮಾಡಬೇಕು. ಮಾಡಿಲ್ಲ ಅಂತಂತಂದ್ರೆ ಮುಂದಿನ ದಿನ ಆಗಿರ್ತಕ್ಕಂಥ ಪರಿಣಾಮಕ್ಕೆ ನೇರ ಹೊಣೆ ನಮ್ಮ ಸರ್ಕಾರದ್ದೇ ಆಗತ್ತೆ. ಯಾರಾದರೂ ಇದನ್ನ ಏನೋ ಒಂದು ಸಣ್ಣದ ಸಣ್ಣದಾಗಿ ತಗೊಂಡು ಅಥವಾ ಒಂದು ಇಂಟ್ರೆಸ್ಟ್ ಇಲ್ದಿರ ಬಿಟ್ಬಿಟ್ರೆ ಇದು ಭಾಳ ದೊಡ್ಡ ವಿಷಯ ಆಗತ್ತೆ. ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿರ್ತಕ್ಕಂಥ ಯುವಕರು ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ ಅನ್ನೋದಕ್ಕೆ ಮೊದಲನೆಯ ವೇದಿಕೆ ಇದಾಗತ್ತೆ. ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಡಿ ಡಿ ಪಿ ಇರ್ಬೋದು, ನಮ್ಮ ಶಾಸಕರಿರ್ಬೋದು, ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾರೇ ಇರ್ಬೋದು, ದಯವಿಟ್ಟು ಕೂಡಲೇ ಇದನ್ನು ಪರಿಗಣಿಸಿ ಕ್ಯಾಸಂಬಳ್ಳಿಯ ಕ್ಯಾಸಂಬಳ್ಳಿ ಹೋಬಳಿ ಹಾಗೂ ಕ್ಯಾಸಂಬಳ್ಳಿ ಗ್ರಾಮದ ಒಂದು ಸೌದಾರತೆಯನ್ನು ಕಾಪಾಡಬೇಕು. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವನ ಕೊಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು ಮತ್ತು ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡೋದಂತಂದರೆ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತೀರಿ ಅಂತ ಎಲ್ಲ ಸದನಗಳಲ್ಲೂ ಎಲ್ಲ ಕಡೆ ಚರ್ಚೆ ಮಾಡ್ತಾ ಇದ್ದೀರ ತಾವು. ಆ ಒಂದು ನಿಜವಾದ ಒಂದು ಆ ನೈತಿಕತೆ ಅನ್ನೋದಿತ್ತಂದರೆ ದಯಮಾಡಿ ಕೂಡಲೇ ತಾವು ಇದಕ್ಕೆ ಸ್ಪಂದನೆ ಮಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಮಣ್ಣಿನ ಮಗನಾಗಿ ಮೋಹನ್ ಕೃಷ್ಣ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಯಾವುದೇ ನಿರ್ಧಾರ ತಗೊಂಡ್ರು ಸಹ ಶಿಕ್ಷಣ ಪರವಾಗಿದ್ದಕ್ಕೆ, ಶಿಕ್ಷಣಕ್ಕೆ ಒಳಗಾಗಿರ್ತಕ್ಕಂಥಗೆ ನನ್ನ ಸಂಪೂರ್ಣವಾದ ಬೆಂಬಲವನ್ನು ಅವರಿಗೆ ಕೊಟ್ಟು ಮುಂದಿನ ಹೋರಾಟಕ್ಕೂ ನಾನು ನಿಮ್ಮ ಜೊತೆ ಕೈ ಜೋಡಿಸಿ ಕೊನೆಯವರೆಗೂ ನಿಮ್ಮ ಜೊತೆ ಇರ್ತೀನಿ. ನಮಗೆ ನ್ಯಾಯ ಒದಗಿಸೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ಜೊತೆ ಅಲ್ಲದೆ ಕ್ಯಾಸಂಬಳ್ಳಿಯ ಎಲ್ಲ ನಾಗರಿಕರನ್ನು ಒಂದು ಮಾಡಿ ಇದನ್ನು ನಾವು ಸಫಲರಾಗೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತೀನಿ. ಇಷ್ಟು ದಿವಸ ಕರೆದು ನಮ್ಮನ್ನು ನಿಮ್ಮ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡು ನನ್ನ ಒಂದು ಸಪೋರ್ಟನ್ನು ಕೇಳಿದ್ದಕ್ಕೆ ಅನ್ನೋದಕ್ಕಿಂತ ನನ್ನ ಇದು ಕರ್ತವ್ಯ ಅಂತ ಹೇಳ್ತೀನಿ. ನನ್ನ ಕರ್ತವ್ಯನ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಟ್ಟ ತಮ್ಮೆಲ್ಲ ದಲಿತ ಮುಖಂಡರಿಗೆ ನನ್ನ ವೈಯಕ್ತಿಕವಾದ ನಮಸ್ಕಾರಗಳನ್ನು ಹೇಳ್ತಾ ಜೈ ಭೀಮ್, ಜೈ ಕರ್ನಾಟಕ.